Hi friends, welcome back to Jyothiram Kannada vlogs and recipes. ಬನ್ನಿ, ಇವಾಗ ನಾನು ಡೈಲಿ ನನ್ನ ಮುಖಕ್ಕೆ ಯಾವ ರೀತಿ ಕ್ರೀಮ್ ಹಚ್ಕೊಳ್ತೀನಿ ಅಂತ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ನೋಡ್ಕೊಂಡು ಬನ್ನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನೋಡಿ, ಇವಾಗ ನನ್ನ ಕೂದಲು ಎಷ್ಟು ಉದ್ದ ಇದೆ ಅಂತ. ಈರುಳ್ಳಿ ರಸ ಹಚ್ಚಿ ಆಮೇಲೆ ಎಷ್ಟು ಉದ್ದ ಆಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಕೂದಲೆಲ್ಲ ಮೇಲೆತ್ತಿ ಕಟ್ಟಿ ಇವಾಗ ಮುಖ ತೊಳ್ಕೊಂಬರ್ತೀನಿ. ಡೈಲಿ ನಾನು ಯಾವ ರೀತಿ ಮುಖಕ್ಕೆ ಮುಖ ತೊಳೆದು ಕ್ರೀಮ್ ಹಚ್ಕೊಳ್ತೀನಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ.
ಮುಖ ತೊಳ್ಕೊಂಬರ್ತೀನಿ. Wow, vitamin C face wash ಇದು. ಇದರಲ್ಲಿ ಮುಖ ತೊಳ್ಕೊಂಡು ಬಂದಿದ್ದೀನಿ. ಇವಾಗ ನಾನು ಡೈಲಿ ಯೂಸ್ ಮಾಡೋದು ಇದು. ಇಲ್ಲಾಂದರೆ ಆ ಬ್ರಷ್ ಇರುತ್ತಲ್ಲ, ಅವತ್ತು ತೋರಿಸಿದ್ನಲ್ಲ ಅದು, ಇದು ಎರಡು ಒಂದೇ. ಇದರಲ್ಲಿ ಮುಖ ತೊಳ್ಕೊಂಡು ಬಂದಿದ್ದೀನಿ ಇವಾಗ. ಸ್ವಲ್ಪನೂ ತ್ಯಾವ ಇರಬಾರ್ದು, ಫುಲ್ ಡ್ರೈ ಮಾಡಬೇಕು. ನೀಟಾಗಿ ಮುಖ ಒರೆಸ್ಕೋಬೇಕು. ನಾವು ಸ್ಕಿನ್ನಲ್ಲಿ ತ್ಯಾವ ಇರೋವಾಗ ಕ್ರೀಮ್ ಹಾಕಿದ್ರೆ ಸ್ವೆಟ್ಟಿಂಗ್ ಆಗುತ್ತೆ. ಅದಕ್ಕೆ ಫುಲ್ ಚೆನ್ನಾಗಿ ಡ್ರೈ ಆದಮೇಲೆ ಕ್ರೀಮ್ ಹಾಕಬೇಕು. ನೀವು ಬೇಕಿದ್ರೆ ಒಂದು ಸ್ವಲ್ಪ ಫ್ಯಾನ್ ಹಾಕ್ಕೊಂಡು ಆಮೇಲೆ ಒಂದು 5 ನಿಮಿಷ ಬಿಟ್ಬಿಟ್ಟು ಬೇಕಾದರೆ ಕ್ರೀಮ್ ಹಾಕಬೇಕು. ಯಾವ ಕ್ರೀಮ್ ಹಾಕಿದ್ರೂ ಅಷ್ಟೇ, ನೀವು ಯಾವುದೇ ಕ್ರೀಮ್ ಯೂಸ್ ಮಾಡಿ ಮುಖ ತೊಳೆದ ತಕ್ಷಣ ಕ್ರೀಮ್ ಹಾಕ್ಬಾರ್ದು. ಹಾಕಿದ್ರೆ ಸ್ವೆಟ್ಟಿಂಗ್ ಆಗುತ್ತೆ, ಬೆವರು ಬರುತ್ತೆ. ಅದಕ್ಕೆ ಚೆನ್ನಾಗಿ ಮುಖನ ಫಸ್ಟು ಫುಲ್ ಡ್ರೈ ಮಾಡಬೇಕು. ಕಣ್ಣು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿದೆ, ಬೋಂಡ ಮಾಡಿದ್ನಲ್ಲ ರಾತ್ರಿ, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿದೆ, ಮರ್ತೋಗಿ ಕೈ ಕಣ್ಗಿಟ್ಕೊಂಡ್ಬಿಟ್ಟೆ, ಅದಕ್ಕೆ ಈ ಥರ ಆಗಿದೆ. ನೋಡಿ, ಇವಾಗ ಫುಲ್ ಡ್ರೈ ಆಗಿದೆ. ನೆಕ್ಸ್ಟು ನಾನು ಡೈಲಿ ಯಾವ ರೀತಿ ನಾನು ಮುಖಕ್ಕೆ ಕ್ರೀಮ್ ಹಾಕ್ತೀನಿ ಅಂತ ನಿಮಗೆ ನಾನು ಶೇರ್ ಮಾಡ್ತಾ ಇರೋದು. ಫಸ್ಟು ಆ ವಾವ್ ವಿಟಮಿನ್ ಸಿ ಫೇಸ್ ವಾಶಿಂದ ಮುಖ ತೊಳ್ಕೊಂಡ್ಮೇಲೆ ಮುಖನ ನೀಟಾಗಿ ಡ್ರೈ ಮಾಡಬೇಕು. ಸ್ವಲ್ಪನೂ ತ್ಯಾವ ಇರಬಾರ್ದು. ಸ್ವಲ್ಪ ನೀವು ಫ್ಯಾನ್ಗೆ ಮುಖ ತೋರಿಸಿದ್ರೂ ಪರವಾಗಿಲ್ಲ, ಫುಲ್ಲು ಒಣಗಬೇಕು. ಆಮೇಲೆ ಇದಾಕ್ತೀನಿ ನಾನು. ಇದೂ ಅಷ್ಟೇ ವಾವ್ ಅವ್ರದ್ದೇ ವಿಟಮಿನ್ ಸಿ ಸಿರಮ್, ಇದು ಫೇಸ್ ಸಿರಮ್, ಇದನ್ನು ಹಾಕ್ತೀನಿ ನಾನು ನೆಕ್ಸ್ಟು. ಈ ರೀತಿ ಒಂದು 3 ಡಾಟ್ ಹಾಕಿ ಟ್ಯಾಪ್ ಟ್ಯಾಪ್ ಮಾಡಬೇಕು. ಇದು ನಿಮಗೆ ಮುಖ ಬಿಸಿಲಿಗೆ ಹೋದರೆ ನೀವು ಮುಖನ ಕಪ್ಪಗಾಗಕ್ಕೆ ಬಿಡಲ್ಲ. ಮುಖನ ವೈಟ್ನಿಂಗ್ ಮಾಡುತ್ತೆ. ಈ ರೀತಿ ಇದು ಫುಲ್ ಅಬ್ಸರ್ವ್ ಆಗೋ ತನಕ ಈ ರೀತಿ ಟ್ಯಾಪ್ ಮಾಡ್ಬೋದು, ಇಲ್ಲಾಂದರೆ ಈ ರೀತಿ ಇದು ಫುಲ್ ಡ್ರೈ ಆಗಬೇಕು. ಫುಲ್ ಡ್ರೈ ಆಗಿ ಸ್ಕಿನ್ ಟೈಟ್ ಆಗುತ್ತೆ. ಇದು ನಿಮಗೆ ಏಜ್ ಆಗಿರೋರ್ ಥರ ಕಾಣಿಸಲ್ಲ, ಟೈಟ್ ಆಗುತ್ತೆ ಸ್ಕಿನ್. ಇದನ್ನು ಹಾಕಿ ಚೆನ್ನಾಗಿ ಟ್ಯಾಪ್ ಮಾಡಿ ಅದು ಫುಲ್ಲು ಡ್ರೈ ಆದಮೇಲೆ ನೀವು ಯಾವ ಕ್ರೀಮ್ ಬೇಕಾದರೂ ಹಾಕ್ಕೋಬೋದು. ನಾನಿವಾಗ ಇದಾಕ್ತಾಯಿದ್ದೀನಿ 10 in 1 active day cream. ತುಂಬ ಚೆನ್ನಾಗಿದೆ, ಸ್ಮೆಲ್ ತುಂಬ ಚೆನ್ನಾಗಿದೆ. ಪ್ಯಾಚಿ ಪ್ಯಾಚಿ ಸ್ಕಿನ್ ಬೀಳೋದಿಲ್ಲ, ವೈಟ್ ವೈಟ್ ಕಾಣಿಸೋದಿಲ್ಲ, ನೀಟಾಗಿ ಫುಲ್ ಸ್ಕಿನ್ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ನಾನು ಹೇಳೋದಾದರೆ ಯಾವುದೇ ಸ್ಕಿನ್ ಅವರಿರಲಿ ಈ ಕ್ರೀಮ್ನೇ ಯೂಸ್ ಮಾಡಿ, ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆಯದು. ಬೇರೆ ಯಾವ ಕ್ರೀಮು ಯೂಸ್ ಮಾಡಬೇಡಿ. ಈ ರೀತಿ ಈ ಕ್ರೀಮ್ ಹಾಕೋದ್ರಿಂದ ನಿಮಗೆ ಸನ್ಸ್ಕ್ರೀನ್ ಕೂಡ ಬೇಕಾಗಲ್ಲ. ನೋಡ್ತಾ ಇದ್ದೀರಲ್ಲ, ನೋಡಿ, ನೀಟಾಗಿ ಸ್ಕಿನ್ಗೆ ಅಬ್ಸರ್ವ್ ಆಗುತ್ತೆ. ನಿಮಗೆ ವೈಟ್ ವೈಟ್ ಪ್ಯಾಚ್ ಸ್ಕಿನ್ ಏನು ಬೀಳೋದಿಲ್ಲ. ಇದನ್ನು ಹಿಂಗೆ ಸ್ವಲ್ಪ ಒಂದು ನಿಮಿಷ ಈ ರೀತಿನೇ ಮಸಾಜ್ ಮಾಡಿದ್ರೆ ಸ್ಕಿನ್ ಶೈನಿಂಗಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಮೇಲೆ ಮಾಡಬೇಕು ನೀವು. ನೋಡಿದ್ರಲ್ಲ, ನಾನು ಡೈಲಿ ಯಾವ ರೀತಿ ಕ್ರೀಮ್ ಹಾಕ್ತೀನಿ ಅಂತ. ಇದೇ ನಂದು ಡೈಲಿ ರೊಟೀನ್. ಇನ್ನು ಬೇರೆ ಕ್ರೀಮೆಲ್ಲ ನೈಟ್ ಬೇರೆ ಹಾಕ್ತೀನಿ, ಅಲೋವೆರಾ ಜೆಲ್ ಹಾಕ್ತೀನಿ ನೈಟು. ನೋಡಿ, ಇದೆಲ್ಲ ತುಂಬ ಡಾರ್ಕ್ ಆಗಿತ್ತು, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.